ಬಂಧುಗಳೇ, ಸಮಸ್ತ ನಾಡಿನ ಜನತೆಗೆ ಉಗಾದಿ ಹಬ್ಬದ ಶುಭಾಶಯಗಳು ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ ನಿಮಗೆಲ್ಲರಿಗೂ. ಆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ. ಈ ದಿನ ತಾರೀಕು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ಉತ್ತರಾಯಣ, ಶಿಶಿರ ಋತು, ಕ್ರೋಧಿನಾಮ ಸಂವತ್ಸರದ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಉತ್ತರಾಭಾದ್ರ ನಕ್ಷತ್ರ, ಅಂದರೆ ಮೀನಾರಾಶಿಗೆ ಶನೀಶ್ಚರ ಪ್ರವೇಶ ಆಗ್ತಕ್ಕಂಥದ್ದು. ಬಂಧುಗಳೇ, ಮೀನಾರಾಶಿಗೆ ಅಂತಲ್ಲ, ಒಂದು ಆರು ನಕ್ಷತ್ರಗಳಿಗೆ ಶನೈಶ್ಚರ ಈ ದಿನ ಪ್ರವೇಶ ಆಗ್ತಕ್ಕಂಥದ್ದು. ಅಂದರೆ ಯಾವ್ಯಾವುದು ಅಂತಂದರೆ ಕುಂಭ ಮೀನಕ್ಕೆ, ಮೇಷ ವೃಷಭಕ್ಕೆ. ಅದರಲ್ಲೂ ಮಿಥುನ ಮತ್ತು ಮೀನಕ್ಕೆ ಸ್ವಲ್ಪ ಹುಷಾರಾಗಿರಬೇಕು. ಈ ಮೇಷ ರಾಶಿಲಿ ಪಂಚಮದಲ್ಲಿ ಶನಿ ಆದರೆ ಮೀನ ರಾಶಿಲಿ ಸಪ್ತಮದಲ್ಲಿ ಶನಿ ಕೂತ್ಕೊಳ್ತಾರೆ ಸಾಡೆ ಸಾತಿಗೆ. ಕುಂಭರಾಶಿಲಿ ಪಂಚಮದಲ್ಲಿ ಶನಿ ಇರ್ತಾನೆ. ಹಾಗಾಗಿ ಈ ದಿನ ವಿಶೇಷ ಏನಂತಂದರೆ ಅಮಾವಾಸ್ಯೆ ಮತ್ತು ಗ್ರಹಣ ಎರಡು. ನಮ್ಮ ಭಾರತ ಖಂಡಕ್ಕೆ ಭರತ ಖಂಡಕ್ಕೆ ಗ್ರಹಣ ಇಲ್ಲದೇ ಇರೋದ್ರಿಂದ, ಗೋಚರ ಆಗದೇ ಇರೋದ್ರಿಂದ ಬೇರೆ ದೇಶಗಳಿಗೆ ಅದು ಗ್ರೋ ಗೋಚರ ಫಲ ಕೊಡುತ್ತೆ. ಹಾಗಾಗಿ ಆತಂಕ ಪಡುವಂಥ ವಿಷಯ ಏನಲ್ಲ. ಈ ಶನೇಶ್ವರನ ಆಲಯಕ್ಕೆ ಮತ್ತು ಕಾಲಭೈರೇಶ್ವರನ ದರ್ಶನ ಮಾಡಿ, ಆಂಜನೇಯನ ದರ್ಶನ ಮಾಡಿ ಈ ದಿನ ತುಂಬ ಒಳ್ಳೆಯದಾಗುತ್ತೆ ನಿಮ್ಮೆಲ್ಲರಿಗೂ. ಈ ದಿನ ಹನ್ನೆರಡು ರಾಶಿಯವರಿಗೆ ಫಲಾಫಲ ಯಾವ ರೀತಿ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಪರಮೇಶ್ವರನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನೀಲಾಂಜನಂ ಸಮಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಬಂಧುಗಳೇ, ಹನ್ನೆರಡು ರಾಶಿಯವರಿಗೆ ಫಲಾಫಲ ನೋಡೋಣ ಬನ್ನಿ ಇವತ್ತು. ಮೊದಲಿಗೆ ಮೇಷರಾಶಿಯವರಿಗೆ ಸಂತೃಪ್ತಿ ಪಡ್ತಕ್ಕಂಥ ದಿನ ಈ ದಿನ. ವೃಷಭ ರಾಶಿಯವರಿಗೆ ಆದಾಯ ದ್ವಿಗುಣ ಆಗ್ತಕ್ಕಂಥ ದಿನ. ಮಿಥುನ ರಾಶಿಯವರಿಗೆ ಪ್ರಯಾಣದ ದಿನ, ಒಳ್ಳೊಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಪುಣ್ಯ ಸ್ಥಳಗಳಿಗೆ ದರ್ಶನ ಕೊಡ್ತಕ್ಕಂಥದ್ದು. ಕಟಕ ರಾಶಿಯವರಿಗೆ ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ದಿನ ಈ ದಿನ. ಸಿಂಹರಾಶಿಯವರಿಗೆ ನೀವು ಬೇರೆಯವರಿಗೆ ಪ್ರೀತಿ ಪಾತ್ರರಾಗಿ ನಡ್ಕೊಳ್ತೀರ ಈ ದಿನ. ಕನ್ಯಾ ರಾಶಿಯವರಿಗೆ ಸಾಧನೆಯನ್ನು ತೋರಿಸ್ತಕ್ಕಂಥದ್ದು, ನಿಮ್ಮ ಒಂದು ಏನೇ ಅಚೀವ್ಮೆಂಟ್ ಇದೆಯಲ್ಲ ಇವತ್ತು ನಿಮಗೆ ಬಹಿರಂಗವಾಗುತ್ತೆ. ತುಲಾ ರಾಶಿಯವರಿಗೆ ಬೇರೆಯವರಿಗೆ ಈ ರೀತಿ ಇರಿ, ಈ ರೀತಿ ನಡ್ಕೊಳ್ಳಿ ಅಂತ ಒಳ್ಳೆ ಮಾತು, ಬುದ್ಧಿವಾದ ಹೇಳ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಸಲಹೆ ಸೂಚನೆ ಕೊಡ್ತಕ್ಕಂಥದ್ದು, ಬೇರೆಯವರಿಗೆ ಬುದ್ಧಿ ಹೇಳ್ತಕ್ಕಂಥದ್ದು, ಈ ರೀತಿ ನಡ್ಕೋಬೇಕು ಅಂತೇಳಿ. ಧನುಷ್ ರಾಶಿಯವರಿಗೆ ನೀವು ಮಾಡಿರ್ತಕ್ಕಂಥ ತಪ್ಪನ್ನು ಇವತ್ತು ನೆನೆಸಿಕೊಂಡು ದುಃಖ ಪಡ್ತಕ್ಕಂಥ ದಿನ ಈ ದಿನ. ಮಕರ ರಾಶಿಯವರಿಗೆ ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥದ್ದು, ಅಂದರೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ದಿನ ಈ ದಿನ. ಕುಂಭರಾಶಿಯವರಿಗೆ ನೀವು ಒಳ್ಳೆ ಪ್ರೀತಿ ಪಾತ್ರರಾಗಿ ಸಂತೋಷವಾಗಿ ಕಾಲ ಕಳೀತಕ್ಕಂಥ ದಿನ ಈ ದಿನ. ದೇವಾಲಯಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ದೂರ ಪ್ರಯಾಣ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಅದೇ ರೀತಿ ಕುಂಭರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಮೀನರಾಶಿಯವರಿಗೆ ಈ ಥರ ಈ ಇವು ಇವತ್ತು ಸ್ವಲ್ಪ ಮಧ್ಯಾಹ್ನ ಗಂಟ ಸ್ವಲ್ಪ ಸಮಾಧಾನ ಆಗಿರಿ, ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗಬೇಡಿ, ಬೇರೆಯವರಿಗೆ ಅನುಮಾನದ ರೀತಿಯಲ್ಲಿ ನೋಡೋಕ್ಕೆ ಹೋಗಬೇಡಿ. ಈ ರೀತಿ ಇದೆ. ಹೀಗೆ ಹನ್ನೆರಡು ರಾಶಿಯವರಿಗೆ ಫಲಾಫಲಗಳುಂಟು. ಬ ಈ ಹನ್ನೆರಡು ರಾಶಿಯವರಿಗೆ ಈ ರೀತಿ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಹಾಗೆ ನನ್ನ ತಂದೆ ಮಲೆ ಮಾದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯವೆಲ್ಲೆಲ್ಲವನ್ನು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ಪುಣ್ಯಕ್ಷೇತ್ರಗಳಿಗೆ ದಯಮಾಡಿ ಆ ಪರಮೇಶ್ವರನ ದರ್ಶನ ಮಾಡಿ, ಕಾಲಾತೀತನಾಗಿರ್ತಕ್ಕಂಥ ಕಾಲಭೈರವನ ದರ್ಶನ ಮಾಡಿ, ಮತ್ತು ಶನೇಶ್ವರನ ಆಲಯಕ್ಕೆ ಹೋಗಿ, ಆಂಜನೇಯನ ಆಲಯಕ್ಕೆ ಹೋಗಿ. ಖಂಡಿತವಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ ಅಂತೇಳಿ ಈ ಮೂಲಕ ಬೇಡ್ಕೊತೀನಿ. ಒಳ್ಳೆಯದಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.